ರಾಜಸ್ಥಾನದಲ್ಲಿ ಮತ್ತೊಂದು ಭೀಕರವಾದ ಹತ್ಯೆ ನಡೆದಿದೆ. ಅದು ಕೂಡ ಹತ್ಯೆ ಮಾಡಿ ಒಂದು ಬ್ಲೂ ಕಲರ್ ಡ್ರಮ್ ನಲ್ಲಿ ಶವವನ್ನು ಇರಿಸಿದ್ದಾರೆ. ಕರ್ದಲ್ ಅನ್ನೋ ಜಿಲ್ಲೆಯ ಹಲವಾರ್ ಅನ್ನೋ ಊರಿನ ಒಂದು ಮನೆ ಮೇಲಿಂದ ಇದ್ದಕ್ಕಿದ್ದಂಗೆ ಒಂದಿನ ಕೆಟ್ಟ ಸ್ಮೆಲ್ ಬರ್ತಿರುತ್ತೆ. ಇನ್ನ ಆ ಮನೆ ಮೇಲಿಂದ ಅಷ್ಟೊಂದು ಕೆಟ್ಟ ಸ್ಮೆಲ್ ಬರ್ತಾ ಇರೋದನ್ನ ನೋಡಿ ಜನಗಳೆಲ್ಲ ಆ ಮನೆ ಯಜಮಾನಿಗೆ ತಿಳಿಸ್ತಾರೆ. ಮನೆ ಯಜಮಾನಿ ಬಂದು ಯಾಕಿಷ್ಟು ಕೆಟ್ಟ ಸ್ಮೆಲ್ ಬರ್ತೈತಲ್ಲ ಅಂತ ಹತ್ರ ಹೋಗಿ ನೋಡಿದಾಗ ಅಲ್ಲೊಬ್ಬ ಮನುಷ್ಯನನ್ನು ತುಂಡು ತುಂಡಾಗಿ ಕತ್ತರಿಸಿ ಡ್ರಮ್ನೊಳಗೆ ಕುಕ್ಕಿರ್ತಾರೆ. ಇನ್ನ ಇದನ್ನು ನೋಡಿದ ಮನೆ ಯಜಮಾನಿ ಮಾತ್ರ ತಕ್ಷಣ ಭಯಪಟ್ಕೊಂಡು ಪೊಲೀಸರಿಗೆ ತಿಳಿಸ್ತಾನೆ. ಪೊಲೀಸರು ತಕ್ಷಣ ಕ್ರೈಮ್ ನಡೆದ ಸ್ಥಳಕ್ಕೆ ಬಂದು ನೋಡಿದಾಗ ಅಲ್ಲಿ ಒಂದು ದೇಹದ ಭಾಗಗಳು ಡ್ರಮ್ ನಲ್ಲಿ ತೇಲಾಡ್ತಿರೋದು ಕಾಣುತ್ತೆ. ಹಾಗೆ ಆ ದೇಹ ಬೇಗ ಕೊಳದೇ ಇರ್ಲಿ ಅಂತ ಆ ಡ್ರಮ್ ನಲ್ಲಿ ಉಪ್ಪು ಕೂಡ ಹಾಕಿರ್ತಾರೆ. ಇನ್ನ ಪೊಲೀಸರು ಮಾತ್ರ ಹರಸಾಹಸ ಪಟ್ಟು ಆ ದೇಹವನ್ನು ಹೊರಗಡೆ ತೆಗೆದು ಆ ದೇಹ ಯಾರ್ದು ಅಂತ ತಿಳ್ಕೊಳ್ಳಕ್ಕೆ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಇನ್ನ ಪೊಲೀಸರು ಈ ಕೇಸ್ನ ಬಗ್ಗೆ ವಿಚಾರಣೆ ನಡೆಸಿದಾಗ ಅದೇ ಮನೆಯಲ್ಲಿ ಬಾಡಿಗೆ ಇದ್ದಂತಹ ಹಂಸರಾಜ್ ಹಾಗೆ ಆತನ ಹೆಂಡತಿ ಲಕ್ಷ್ಮಿ, ಮೂರು ಜನ ಮಕ್ಕಳು ಕಾಣಿಸುತ್ತಿಲ್ಲ ಅಂತ ಗೊತ್ತಾಗುತ್ತೆ. ಹಾಗೆ ಅದೇ ಮನೆಯ ಓನರ್ನ ಮಗ ಆದ ಜಿತೇಂದ್ರ ಕೂಡ ಮಿಸ್ಸಿಂಗ್ ಆಗಿರ್ತಾನೆ. ಇನ್ನು ಪೊಲೀಸರು ಈ ಕೇಸ್ನ ಬಗ್ಗೆ ಆಳವಾಗಿ ವಿಚಾರಣೆ ನಡೆಸಿದಾಗ ಗೊತ್ತಾಗುತ್ತೆ, ಆ ಮನೆ ಓನರ್ ಮಗ ಆದ ಜಿತೇಂದ್ರ ಹಂಸರಾಜ್ನ ಕೊಂದು ಆತನ ಹೆಂಡತಿ ಜೊತೆ ಓಡಿ ಹೋಗಿರ್ತಾನೆ. ಈ ಹತ್ಯೆ ನಡೆದಿದ್ದು ಆಗಸ್ಟ್ ಹದಿನೈದರಂದು, ಆದ್ರೆ ಶವ ಸಿಕ್ಕಿದ್ದು ಮಾತ್ರ ಆಗಸ್ಟ್ ಹದಿನೇಳನೇ ತಾರೀಕು. ಇನ್ನು ಪೊಲೀಸರು ಈ ಹತ್ಯೆಯನ್ನು ಇಷ್ಟು ಕ್ರೂರವಾಗಿ ಯಾರು ಮಾಡಿದರೆ ಅಂತ ವಿಚಾರಣೆ ನಡೆಸ್ತಿರುವಾಗ ಅಲ್ವಾರ್ ಅನ್ನೋ ಊರಿಗೆ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಇಟ್ಟಿಗೆ ತಯಾರಿಸುವ ಕಂಪನಿಯ ಮಾಲೀಕ ಪೊಲೀಸರಿಗೆ ಸಮಾಚಾರ ಕೊಡ್ತಾನೆ. ಅದೇನಂದ್ರೆ, ನೀವು ಹುಡುಕ್ತಾ ಇರೋ ಖೈದಿಗಳು ನನ್ನ ಹತ್ರನೇ ಕೆಲಸ ಮಾಡ್ತಿದ್ದಾರೆ, ನೀವು ಬೇಗ ಬಂದ್ರೆ ಅವ್ರನ್ನ ಹಿಡ್ಕೋಬಹುದು ಅಂತ ಹೇಳ್ತಾನೆ. ಇನ್ನ ಪೊಲೀಸರು ಮಾತ್ರ ತಡ ಮಾಡದೆ ಅಲ್ಲಿಗೆ ಹೋಗಿ ಲಕ್ಷ್ಮಿ ಮತ್ತು ಆಕೆಯ ಪ್ರಿಯಕರನನ್ನು ಅರೆಸ್ಟ್ ಮಾಡ್ತಾರೆ. ಅಷ್ಟಕ್ಕೂ ಸ್ಟೋರಿ ಏನಪ್ಪಾ ಅಂದ್ರೆ, ಈ ಮನೆ ಓನರ್ ಮಗ ಆದ ಜಿತೇಂದ್ರ ಶರ್ಮನ ಹೆಂಡತಿ ಕೆಲವು ದಿನಗಳ ಹಿಂದೆ ಸತ್ತು ಹೋಗಿರ್ತಾಳೆ. ಇನ್ನ ಹೆಂಡತಿ ಸತ್ತಾಗಿನಿಂದ ಜಿತೇಂದ್ರ ಮಾತ್ರ ಒಂಟಿಯಾಗಿ ಇರ್ತಿದ್ದ. ಇದೇ ಕ್ರಮದಲ್ಲಿ ಅವರ ಮನೆಯಲ್ಲಿ ಬಾಡಿಗೆ ಇದ್ದಂತಹ ಲಕ್ಷ್ಮೀದೇವಿ ಮೇಲೆ ಜಿತೇಂದ್ರನ ಕಣ್ಣು ಬೀಳುತ್ತೆ. ಮೊದಲಿಗೆ ಲಕ್ಷ್ಮಿ ಜೊತೆ ಮೆಲ್ಲ ಮೆಲ್ಲಗೆ ಮಾತಾಡ್ತಾ ಮಾತಾಡ್ತಾ ಆ ನಂತರ ಇವರ ಸಂಬಂಧ ಅಕ್ರಮ ಸಂಬಂಧವಾಗಿ ಬೆಳೆಯುತ್ತೆ. ಈ ಲಕ್ಷ್ಮಿಯ ಗಂಡನ ಹೆಸರು ಹಂಸರಾಜ್. ಈತ ದೊಡ್ಡ ಕುಡುಕನಾಗಿರ್ತಾನೆ. ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಜಿತೇಂದ್ರ ಲಕ್ಷ್ಮಿಗೆ ಹತ್ರ ಆಗ್ತಾ ಇರ್ತಾನೆ. ಇನ್ನ ಲಕ್ಷ್ಮಿ ಕೂಡ ತನ್ನ ಗಂಡ ಕುಡಿದು ಬಂದು ಕೊಡ್ತಾ ಇರೋ ಟಾರ್ಚರ್ನ ತಾಳಲಾರ್ದೆ ಜಿತೇಂದ್ರನ ಪ್ರೀತಿಗೆ ಮರಳಾಗ್ಬಿಡ್ತಾಳೆ. ಲಕ್ಷ್ಮಿಯ ಗಂಡ ಹಂಸರಾಜ್ ಕೆಲಸಕ್ಕೆ ಅಂತ ಹೋದಾಗ್ಲೆಲ್ಲ ಲಕ್ಷ್ಮಿ ಮಾತ್ರ ಜಿತೇಂದ್ರನ ಮನೆಗೆ ಹೋಗಿ ಕಾಲ ಕಳೀತಾ ಇರ್ತಾಳೆ. ಈ ಲಕ್ಷ್ಮಿಗೆ ಒಟ್ಟು ಮೂರು ಜನ ಮಕ್ಕಳಿರ್ತಾರೆ. ಲಕ್ಷ್ಮಿಯ ದೊಡ್ಡ ಮಗನಾದ ಹರ್ಷಲ್ ತನಗೆ ಎಂಟು ವರ್ಷ ಬಂದ್ರೂ ಕೂಡ ಸ್ಕೂಲ್ಗೆ ಹೋಗ್ತಿರಲ್ಲ. ಯಾಕೆ ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ತಿಲ್ಲಲ್ಲ ಅಂತ ಜಿತೇಂದ್ರ ಕೇಳಿದಾಗ ತಮ್ಮ ಹತ್ರ ಮಕ್ಕಳನ್ನ ಓದ್ಸೋಕೆ ದುಡ್ಡಿಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ಇದರಿಂದ ಜಿತೇಂದ್ರ ಲಕ್ಷ್ಮಿಯ ದೊಡ್ಡ ಮಗನಾದ ಹರ್ಷಲ್ನ ಸ್ಕೂಲ್ಗೆ ಹಾಕಿ ಆತನಿಗೆ ಬಟ್ಟೆ ಪುಸ್ತಕಗಳನ್ನು ಕೊಡಿಸ್ತಾನೆ. ಹಾಗೆ ಲಕ್ಷ್ಮಿಯ ಆರು ವರ್ಷದ ಮಗನನ್ನು ಕೂಡ ಮುಂದಿನ ವರ್ಷ ಸ್ಕೂಲ್ಗೆ ಹಾಕೋದಾಗಿ ಹೇಳ್ತಾನೆ. ಹೀಗೆ ಮೇಲೆ ಮೇಲೆಗೆ ಜಿತೇಂದ್ರ ಲಕ್ಷ್ಮಿಗೆ ಆರ್ಥಿಕವಾಗಿ ಸಹಾಯ ಮಾಡ್ತಾ ಇರೋದನ್ನ ನೋಡಿ ಹಂಸರಾಜ್ಗೆ ತನ್ನ ಹೆಂಡತಿ ಮೇಲೆ ಅನುಮಾನ ಬರುತ್ತೆ. ಆಗ ಹಂಸರಾಜ್ ಮಾತ್ರ ಯಾಕೆ ಜಿತೇಂದ್ರ ಡೈಲಿ ನಿನ್ನ ಹತ್ರ ಮಾತಾಡ್ತಿದ್ದಾನೆ, ಹಾಗೆ ನಮ್ಮ ಮಕ್ಕಳನ್ನ ಯಾಕೆ ಸ್ಕೂಲ್ಗೆ ಸೇರಿಸ್ತಿದ್ದಾನೆ ಅಂತ ಹೇಳಿ ಹೆಂಡತಿನ ಟಾರ್ಚರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಡೈಲಿ ಕುಡಿದು ಬಂದು ಹೆಂಡತಿನ ಹೊಡಿತಾ ಆಕೆಯ ಅಕ್ರಮ ಸಂಬಂಧದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದ. ಗಂಡ ಇಷ್ಟೆಲ್ಲ ಟಾರ್ಚರ್ ಕೊಡ್ತಾ ಇದ್ರು ಕೂಡ ಲಕ್ಷ್ಮಿ ಮಾತ್ರ ಡೈಲಿ ತನ್ನ ಪ್ರಿಯಕರನಾದ ಜಿತೇಂದ್ರನ ಜೊತೆ ಮಾತಾಡ್ತಾನೆ ಇರ್ತಾಳೆ. ತನ್ನ ಗಂಡ ಡೈಲಿ ಕುಡಿದು ಬಂದು ತನ್ನನ್ನು ಹೊಡಿತಿದ್ದಾನೆ, ಹಾಗೆ ಸಿಗರೆಟ್ನಿಂದ ಮೈಯೆಲ್ಲ ಸುಡ್ತಿದ್ದಾನೆ ಅಂತ ಹೇಳ್ತಾ ತನ್ನ ನೋವನ್ನೆಲ್ಲ ಜಿತೇಂದ್ರನ ಹತ್ರ ಹೇಳ್ಕೊಳ್ತಿದ್ಲು. ಜಿತೇಂದ್ರ ಮಾತ್ರ ನಿನ್ಗೆ ನಾನು ಇದೀನಿ, ಭಯ ಪಡಬೇಡ ಅಂತ ಧೈರ್ಯ ಹೇಳ್ತಾ ನಾವಿಬ್ರು ಎಲ್ಗಾದ್ರೂ ದೂರ ಹೋಗಿ ಬದುಕೋಣ ಅಂತ ಹೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ನಾವಿಬ್ರು ದೂರ ಹೋಗಿ ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ನನ್ ಗಂಡ ಸಾಯ್ಬೇಕು, ಅವನ್ನ ಕೊಂದಾಕೋಣ ಅಂತ ಹೇಳ್ತಾಳೆ. ಇನ್ನ ಈ ಹತ್ಯೆ ಮಾಡಲು ಇವರು ಫಿಕ್ಸ್ ಮಾಡಿದ ಡೇಟ್ ಆಗಸ್ಟ್ ಹದಿನೈದು. ಆಗಸ್ಟ್ ಹದಿನೈದು ರಾತ್ರಿ ಸಮಯದಲ್ಲಿ ಲಕ್ಷ್ಮಿ, ಜಿತೇಂದ್ರ ಹಾಗೂ ಹಂಸರಾಜ್ ಮೂವರು ಸೇರಿ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಲಕ್ಷ್ಮಿ, ಜಿತೇಂದ್ರ ಮಾತ್ರ ಹಂಸರಾಜ್ಗೆ ಚೆನ್ನಾಗಿ ಕುಡಿಸ್ಬೇಕು ಅಂತ ತಾವು ಸ್ವಲ್ಪನೇ ಕುಡ್ತಿರ್ತಾರೆ. ಇನ್ನು ಹಂಸರಾಜ್ ಕುಡಿತಾ ಕುಡಿತಾ ಕುಡಿದ ಮತ್ತಲ್ಲಿ ಲಕ್ಷ್ಮಿಯ ಅಕ್ರಮ ಸಂಬಂಧದ ಬಗ್ಗೆ ಕೇಳ್ತಾ ಲಕ್ಷ್ಮಿನ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾನೆ. ಜಿತೇಂದ್ರ ಮಾತ್ರ ಲಕ್ಷ್ಮಿನ ಹೊಡಿಬೇಡ ಅಂತ ಹಂಸರಾಜ್ನ ತಡೆಯೋಕೆ ಹೋಗ್ತಾನೆ. ಇನ್ನ ಈ ಗಲಾಟೆಯ ಸೌಂಡ್ಗೆ ಲಕ್ಷ್ಮಿಯ ದೊಡ್ಡ ಮಗನಾದ ಹರ್ಷಲ್ ನಿದ್ದೆಯಿಂದ ಎಚ್ಚರಗೊಳ್ತಾನೆ. ಲಕ್ಷ್ಮಿ ಮಾತ್ರ ಹರ್ಷಲ್ನ ಮನೆ ಬೆಡ್ರೂಮ್ ಒಳಗಡೆ ಹೋಗಿ ಮಲ್ಗು ಅಂತ ಕಳಿಸ್ತಾಳೆ. ಜಿತೇಂದ್ರ ಮಾತ್ರ ಜಗಳ ಬಿಡಿಸೋ ತರ ಮಾಡಿ ಹಂಸರಾಜ್ನ ಸಮಾಧಾನ ಮಾಡ್ತಾ ಹಂಸರಾಜ್ಗೆ ಜಾಸ್ತಿನೇ ಕುಡಿಸ್ತಾನೆ. ಇನ್ನ ಹಂಸರಾಜ್ ಕೂಡ ಕುಡಿತಾ ಕುಡಿತಾ ಗಾಢ ನಿದ್ರೆಗೆ ಜಾರ್ತಾನೆ. ಈ ಕಡೆ ಲಕ್ಷ್ಮಿ ಮಾತ್ರ ತುಂಬಾ ಅಳ್ತಾ, ಇವನು ಬದುಕಿದ್ರೆ ನನ್ನ ನನ್ನ ಮಕ್ಕಳನ್ನ ಇದೇ ರೀತಿ ಟಾರ್ಚರ್ ಮಾಡ್ತಾ ಇರ್ತಾನೆ, ಹಾಗೆ ಇವನು ಬದುಕಿದ್ರೆ ನಾವು ಕೂಡ ಜೊತೆಲಿರಕ್ಕಾಗಲ್ಲ ಅಂತ ಹೇಳಿ ಅವನ್ನ ಕೊಲ್ಲೋಣ ಅಂತ ಹೇಳ್ತಾಳೆ. ಇನ್ನ ಜಿತೇಂದ್ರ ಫುಲ್ ನಿದ್ರೆಯಲ್ಲಿದ್ದಂತಹ ಹಂಸರಾಜ್ನ ಮೇಲೆ ದಿಂಡನ್ನ ಇಟ್ಟು ಒತ್ತಿ ಅವನ್ನ ಕೊಂದಾಕ್ತಾನೆ. ಆ ನಂತರ ರಾತ್ರಿ ಶವವನ್ನು ತುಂಡು ತುಂಡಾಗಿ ಕತ್ತರಿಸ್ತಿರುವಾಗ ಲಕ್ಷ್ಮಿಯ ದೊಡ್ಡ ಮಗನಾದ ಹರ್ಷಲ್ ಸಡನ್ ಆಗಿ ಎಚ್ಚರಗೊಳ್ತಾನೆ. ಇವರು ಏನ್ ಮಾಡ್ತಿದ್ದಾರೆ ಅಂತ ನೋಡಿದ್ರೆ ಶವದ ತುಂಡುಗಳನ್ನು ಡ್ರಮ್ನೊಳಗೆ ಕುಕ್ತಿರ್ತಾರೆ. ಆಗ ಹರ್ಷಲ್ ಅಮ್ಮ ಏನ್ ಮಾಡ್ತಿದ್ರಿ ಅಂತ ಕೇಳಿದಾಗ, ಅಪ್ಪ ಜಾಸ್ತಿ ಕುಡಿದು ಸತ್ತು ಹೋಗಿದ್ದಾರೆ, ಆದ್ರಿಂದಲೇ ಅವ್ರನ್ನ ಡ್ರಮ್ನೊಳಗೆ ಹಾಕ್ತಿದೀವಿ ಅಂತ ಹೇಳ್ತಾರೆ. ಹಂಗೋ ಹಿಂಗೋ ಮಾಡಿ ಲಕ್ಷ್ಮಿ ಮಗನನ್ನು ಮತ್ತೆ ಮಲಗಿಸ್ತಾಳೆ. ಮಗ ಮಲಗಿದ ಕೂಡಲೇ ಮತ್ತೆ ಆ ಶವವನ್ನು ಡ್ರಮ್ನಲ್ಲಿ ಕುಕ್ಕಿ ಆ ಶವ ಕೊಳೆದೇ ಇರ್ಲಿ, ಹಾಗೆ ಸ್ಮೆಲ್ ಬರ್ದೇ ಇರ್ಲಿ ಅಂತ ಆ ಡ್ರಮ್ಮಿನ ತುಂಬಾ ಉಪ್ಪನ್ನು ತುಂಬ್ತಾರೆ. ಆ ನಂತರ ಆ ಡ್ರಮ್ನ ಮನೆ ಮೇಲಿಟ್ಟು ಜಿತೇಂದ್ರ ಲಕ್ಷ್ಮಿ ಮತ್ತು ಲಕ್ಷ್ಮಿಯ ಮಕ್ಕಳನ್ನ ಕರ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾನೆ. ಇನ್ನ ಇವರು ಜೀವನೋಪಾಯಕ್ಕಾಗಿ ಒಂದು ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿರುವಾಗ ವಿಡಿಯೋದಲ್ಲಿ ಡ್ರಮ್ನ ವಾರ್ತೆಗಳು ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಫೋಟೋಗಳನ್ನು ನೋಡಿದ ಇಟ್ಟಿಗೆ ಫ್ಯಾಕ್ಟರಿ ಓನರ್ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡ್ತಾನೆ. ಇನ್ನ ಪೊಲೀಸರು ಒಂದೇ ಬಾರಿ ಆ ಫ್ಯಾಕ್ಟರಿ ಮೇಲೆ ರೈಡ್ ಮಾಡಿ ಜಿತೇಂದ್ರ ಮತ್ತು ಆತನ ಪ್ರೇಯಸಿ ಲಕ್ಷ್ಮಿನ ಅರೆಸ್ಟ್ ಮಾಡ್ತಾರೆ. ಲಕ್ಷ್ಮಿ ದೊಡ್ಡ ಮಗನಾದ ಹರ್ಷಲ್ನ ಪೊಲೀಸರು ಏನಾಯ್ತು ಅಂತ ಕೇಳಿದಾಗ ಹರ್ಷಲ್ ನಡೆದಿದ್ದೆಲ್ಲ ಹೇಳ್ತಾನೆ. ಹಾಗೆ ಪೊಲೀಸರು ಹರ್ಷಲ್ಗೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಟು ಪ್ರೀತಿಯಿಂದ ಹೇಳು, ನಿನ್ನ ಅಪ್ಪ ನಿನ್ನ ಅಮ್ಮನನ್ನು ಹೇಗೆ ನೋಡ್ಕೊಳ್ತಿದ್ರು, ಹಾಗೆ ನಿನ್ನ ಅಮ್ಮ ಮತ್ತು ಜಿತೇಂದ್ರ ಅಂಕಲ್ ಮನೆಯಲ್ಲಿ ಏನ್ ಮಾಡ್ತಿದ್ರು ಅಂತ ಕೇಳ್ತಾರೆ. ಆಗ ಹರ್ಷಲ್ ಹೇಳ್ತಾನೆ, ನಮ್ಮಪ್ಪ ನಮ್ಮಮ್ಮನನ್ನ ಡೈಲಿ ಹೊಡ್ತಿದ್ದ, ಬೇಡ ಅಂದ್ರೂ ಕೂಡ ಸಿಗರೆಟ್ ನಿಂದ ಮೈಯೆಲ್ಲ ಸುಡ್ತಿದ್ದ, ಇದರಿಂದ ಅಮ್ಮ ಮಾತ್ರ ಜೋರಾಗಿ ಅಳ್ತಿದ್ಲು. ಹಾಗೆ ನಮ್ಮಪ್ಪ ಮೊನ್ನೆ ಕೂಡ ನನ್ನ ಕೊಲ್ಲುವುದಾಗಿ ಬ್ಲೇಡ್ ನ ನನ್ನ ಕುತ್ತಿಗೆ ಮೇಲೆ ಇಟ್ಟಿದ್ದ, ಹಾಗೆ ನನ್ನ ಡೈಲಿ ಹೊಡಿತಿದ್ದ. ಆದ್ರೆ ಅಮ್ಮ ಮಾತ್ರ ನನ್ನ ಸಮಾಧಾನ ಮಾಡ್ತಾ ಹತ್ರ ಕರ್ಕೋತಿದ್ಲು. ಶರ್ಮಾ ಅಂಕಲ್ ಕೂಡ ಡೈಲಿ ನಮ್ಮ ಮನೆಗೆ ಬರ್ತಿದ್ರು. ಅವರೇ ನನ್ನ ಸ್ಕೂಲ್ಗೆ ಸೇರಿಸಿ ನನಗೆ ಬಟ್ಟೆ, ಪುಸ್ತಕಗಳನ್ನು ಕೊಡಿಸಿದ್ರು. ನಾನು ಮಲಗುವಾಗ ನಮ್ಮಪ್ಪ, ನಮ್ಮಮ್ಮ ಹಾಗೂ ಜಿತೇಂದ್ರ ಅಂಕಲ್ ಮೂವರು ಕುಡಿತಿದ್ರು. ಆದ್ರೆ ನಾನು ಮಧ್ಯರಾತ್ರಿಯಲ್ಲಿ ಎದ್ದಾಗ ಅಪ್ಪ ಫುಲ್ ಕುಡಿದು ಸತ್ತು ಹೋಗಿದ್ದಾರೆ ಅಂತ ಅಮ್ಮ ಹೇಳ್ತಾರೆ. ಹಾಗೆ ಅವ್ರ ಶವವನ್ನು ಕೊಳಿತಂಗೆ ಡ್ರಮ್ ನಲ್ಲಿ ಇಡ್ತಿದೀವಿ ಅಂತ ಕೂಡ ಹೇಳ್ತಾರೆ. ಅಷ್ಟಕ್ಕೂ ಜಿತೇಂದ್ರ ಅಂಕಲ್ ನಿಮ್ ಮನೆಗೆ ಯಾಕೆ ಬರ್ತಿದ್ರು ಅಂತ ಪೊಲೀಸರು ಕೇಳಿದಾಗ, ಜಿತೇಂದ್ರ ಅಂಕಲ್ ತುಂಬಾ ಒಳ್ಳೆಯವರು, ಅವ್ರು ನಮ್ಮಮ್ಮನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು, ಹಾಗೆ ನನಗೆ ಬಟ್ಟೆ, ಪುಸ್ತಕಗಳನ್ನು ಕೊಡಿಸಿದ್ದಾರೆ ಅಂತ ಹರ್ಷಲ್ ಹೇಳ್ತಾನೆ. ಹಾಗೆ ನಮ್ಮಪ್ಪ ನನ್ನ ಚೆನ್ನಾಗಿ ಹೊಡಿತಿದ್ರು, ಸ್ಕೂಲ್ಗೆ ಹೋಗ್ಬೇಡ ಅಂತ ಹೇಳ್ತಿದ್ರು, ನಮ್ಮಮ್ಮನ ಕೂಡ ಚೆನ್ನಾಗಿ ಹೊಡಿತಿದ್ರು. ಆಗ ಜಿತೇಂದ್ರ ಅಂಕಲ್ನೇ ಬಂದು ನನ್ನ ನಮ್ಮಮ್ಮನ ಸಮಾಧಾನ ಮಾಡ್ತಿದ್ರು ಅಂತ ಹೇಳ್ತಾನೆ. ಮೊನ್ನೆ ಇದ್ದಕ್ಕಿದ್ದಂಗೆ ಮೂವರು ಸೇರಿ ಕುಡಿಯೋಕೆ ಕೂರ್ತಾರೆ. ಅಮ್ಮ ಮಾತ್ರ ಸ್ವಲ್ಪ ಕುಡಿದಿರ್ತಾರೆ. ಅಮ್ಮ ನನ್ನ ಊಟ ಮಾಡಿ ಮಲಗು ಅಂತ ಹೇಳ್ತಾರೆ. ಅಪ್ಪ ಮಾತ್ರ ಫುಲ್ ಕುಡಿದು ಅಮ್ಮನ್ನು ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅಮ್ಮ ಮಾತ್ರ ಅಳ್ತಾ ಅಳ್ತಾನೆ ನನ್ನ ಜೋ ತಟ್ಟಿ ಮಲಗಿಸ್ತಾರೆ. ಆದ್ರೆ ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ನಮ್ನೆಲ್ಲ ಎಬ್ಸಿ ಜಿತೇಂದ್ರ ಅಂಕಲ್ ಈ ಇಟ್ಟಿಗೆ ಫ್ಯಾಕ್ಟರಿಗೆ ನಮ್ಮನ್ನ ಕರೆತರ್ತಾರೆ ಅಂತ ಹರ್ಷಲ್ ಹೇಳ್ತಾನೆ. ಇನ್ನು ಪೊಲೀಸರಿಗೆ ಈ ವಿಚಾರಣೆಯಲ್ಲಿ ಲಕ್ಷ್ಮಿ ಮತ್ತು ಲಕ್ಷ್ಮಿಯ ಪ್ರಿಯಕರ ಜಿತೇಂದ್ರ ಸೇರಿ ಹಂಸರಾಜ್ನ ಕೊಂದಾಕಿದ್ದಾರೆ ಅಂತ ತಿಳಿಯುತ್ತೆ. ಇನ್ನ ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿ ಲಕ್ಷ್ಮಿಯ ಮೂರು ಜನ ಮಕ್ಕಳನ್ನ ಹಂಸರಾಜ್ನ ತಂದೆ ತಾಯಿಗೆ ಒಪ್ಪಿಸ್ತಾರೆ ಪೊಲೀಸರು. ಹಾಗೆ ಲಕ್ಷ್ಮಿ ಮತ್ತು ಜಿತೇಂದ್ರನ ಜೈಲ್ಗೆ ಹಾಕ್ತಾರೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮುಂದಿನ ಸಲ ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗೋಣ. Thank you for watching.